ಅವ್ರ ವಿಸ್ತೀರ್ಣದ ಮೇಲೆ ಏನಾದ್ರೂ 2 ಅಡಿ ಕಟ್ಕೊಂಡು ಮನೆ ನಿರ್ಮಾಣ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನ್ಯಾಯಕ್ಕಾಗಿ ಅಪ್ರೋಚ್ ಮಾಡ್ಬೋದು ಸರ್. ಈಗ ಈ ಸೈಟು ಮೂಡಾ ಸೈಟಾ, ಕಾರ್ಪೊರೇಷನ್ ಸೈಟಾ, KHB ಸೈಟಾ, ನಿಮಗೆ ಯಾವ ಅಥಾರಿಟಿ ಅವರು ನೀವು ಈ ಸೈಟ್ ನ ಮಂಜೂರು ಮಾಡಿರ್ತಾರೆ, ಅವ್ರು ಒಂದು ಅರ್ಜಿ ಹಾಕ್ಬಿಟ್ಟು ನನ್ನ 15 ಇಂಟು 45 ಅಡಿನ ಗುರುತಿಸ್ಕೊಡಿ, ಸರ್ವೆ ಮಾಡ್ಕೊಡಿ ಅಂತೇಳಿ ಒಂದು ಅರ್ಜಿ ಹಾಕ್ಬೇಕು. ಅವ್ರು ಬಂದು ಸರ್ವೆ ಮಾಡಿ ಈ ನಿಮ್ 15 ಇಂಟು 45 ಅಡಿ ಸೈಟು 13 ಅಡಿ ಆಗೈತೆ, 2 ಅಡಿ ಒತ್ತುವರಿ ಮಾಡ್ಕೊಂಡು ಪಕ್ಕದ ಮನೆಯವ್ರು ಯಾರು ಕಟ್ಟವ್ರೆ ಅಂತೇನ ನಿಮಗ್ ಮನವರಿಕೆ ಆದ್ರೆ ನೀವು ಸಿವಿಲ್ ಕೋರ್ಟ್ ನ ಅಪ್ರೋಚ್ ಮಾಡಿ ಏನ್ ಅವ್ರು ಕಟ್ಟಡ ಕಟ್ಟಿರ್ತಾರೆ ಅದನ್ನ ಡೆಮಾಲಿಷ್ ಮಾಡಿ ಆಮೇಲೆ ನಮ್ಗೆ ಮರುಸ್ವಾಧೀನಕ್ಕೆ ವಹಿಸ್ಕೊಡಿ ಸ್ವಾಮಿ, ನನ್ನ ಜಾಗನ ನನಗೆ ಮರುಸ್ಥಾಪಿಸ್ಕೊಡಿ ಅಂತೇಳಿ ನೀವು ಸಿವಿಲ್ ಕೋರ್ಟ್ಗೆ ಅಪ್ರೋಚ್ ಮಾಡ್ಬೋದು ಸರ್. ಸರ್, ಕುಮಾರ್ ಅನ್ನೋರ್ ಪ್ರಶ್ನೆ ಇದು. ಸರ್, ನಮ್ದು 15 ಇಂಟು 45 ಅಡಿ ಸೈಟ್, ಪಕ್ಕದ ಮನೆಯವರು 2 ಫೀಟ್ ಜಾಗನ ಒತ್ತುವರಿ ಮಾಡ್ಕೊಂಡು ಮನೆ ಕಟ್ತಾವ್ರೆ, ಯಾವನ್ ಕರ್ಕೊಂಡ್ ಬತ್ತೀಯೋ ಕರ್ಕೊಂಡ್ ಬಾ ಅಂತೇಳಿ ಜೋರ್ ಮಾಡ್ತಾವ್ರೆ, ಇದನ್ನ ಯಾವ ರೀತಿ ನಾವು ಜಾಗ ಬಿಡಿಸ್ಕೊಳ್ಬೇಕು ಹೇಳಿ ಸರ್ ಅಂತ ಕೇಳ್ತಿದ್ದೀರಾ. ನಿಮ್ಮ ಅಳತೆ ಹೇಳಿದ್ರಿ, ನಿಮ್ದು 15 ಬೈ 45 ಅಂತ ಹೇಳಿದ್ರಿ, ಪಕ್ಕದವ್ರದ್ದು ಎಷ್ಟು ಅಂತ ಹೇಳಲಿಲ್ಲ. ಅವ್ರ ವಿಸ್ತೀರ್ಣದ ಮೇಲೆ ಏನಾದ್ರೂ 2 ಅಡಿ ಕಟ್ಕೊಂಡು ಮನೆ ನಿರ್ಮಾಣ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನ್ಯಾಯಕ್ಕಾಗಿ ಅಪ್ರೋಚ್ ಮಾಡ್ಬೋದು ಸರ್. ನಿಮ್ಗೆ ಅಲಾಟ್ ಯಾರು ಮಾಡಿರ್ತಾರೆ? ಈಗ ಈ ಸೈಟು ಮೂಡಾ ಸೈಟಾ, ಕಾರ್ಪೊರೇಷನ್ ಸೈಟಾ, KHB ಸೈಟಾ, ನಿಮಗೆ ಯಾವ ಅಥಾರಿಟಿ ಅವರು ನೀವು ಈ ಸೈಟ್ ನ ಮಂಜೂರು ಮಾಡಿರ್ತಾರೆ, ಅವ್ರು ಒಂದು ಅರ್ಜಿ ಹಾಕ್ಬಿಟ್ಟು ನನ್ನ 15 ಇಂಟು 45 ಅಡಿನ ಗುರುತಿಸ್ಕೊಡಿ, ಸರ್ವೆ ಮಾಡ್ಕೊಡಿ ಅಂತೇಳಿ ಒಂದು ಅರ್ಜಿ ಹಾಕ್ಬೇಕು. ಅವ್ರು ಬಂದು ಸರ್ವೆ ಮಾಡಿ ಈ ನಿಮ್ 15 ಇಂಟು 45 ಅಡಿ ಸೈಟು 13 ಅಡಿ ಆಗೈತೆ, 2 ಅಡಿ ಒತ್ತುವರಿ ಮಾಡ್ಕೊಟ್ಟವ್ರೆ, ಒತ್ತುವರಿ ಮಾಡ್ಕೊಂಡು ಪಕ್ಕದ ಮನೆಯವ್ರು ಯಾರು ಕಟ್ಟವ್ರೆ ಅಂತೇನ ನಿಮಗ್ ಮನವರಿಕೆ ಆದ್ರೆ ನೀವು ಸಿವಿಲ್ ಕೋರ್ಟ್ ನ ಅಪ್ರೋಚ್ ಮಾಡಿ ಏನ್ ಅವ್ರು ಕಟ್ಟಡ ಕಟ್ಟಿರ್ತಾರೆ ಅದನ್ನ ಡೆಮಾಲಿಷ್ ಮಾಡಿ ಆಮೇಲೆ ನಮ್ಗೆ ಮರುಸ್ವಾಧೀನಕ್ಕೆ ವಹಿಸ್ಕೊಡಿ ಸ್ವಾಮಿ, ನನ್ನ ಜಾಗನ ನನಗೆ ಮರುಸ್ಥಾಪಿಸ್ಕೊಡಿ ಅಂತೇಳಿ ನೀವು ಅರ್ಜಿ ಸಿವಿಲ್ ಕೋರ್ಟ್ಗೆ ಅಪ್ರೋಚ್ ಮಾಡ್ಬೋದು ಸರ್.